ಶುಭ ಮುಂಜಾನೆ. ಈ ದಿವಸ ಎ ಸಿ ಗಣೇಶ್ ಅವರು ತಮ್ಮ ಹದಿನಾರನೆಯ ವರ್ಷದ ಜನ್ಮದಿನವನ್ನು ಅರ್ಥಪೂರ್ಣವಾಗಿ ಹಸಿದವರಿಗೆ ನೀಡಿದ ಅನ್ನ, ಬಯಸಿದವರಿಗೆ ನೀಡಿದ ದಾನ, ಅವಶ್ಯಕತೆ ಇದ್ದವರಿಗೆ ಮಾಡಿದ ಸಹಾಯವು ಇದೇ ನಮ್ಮ ಸಾವಿನ ನಂತರವೂ ನಮ್ಮನ್ನು ಬದುಕಿಸಬಲ್ಲ ಸಂಜೀವಿನಿಯಂತೆ. ಹಸಿದವರಿಗೆ ಅನ್ನ ನೀಡಿ ಇಲ್ಲಿರುವಂಥ ಎಪ್ಪತ್ತು ಜನ ವಯೋವೃದ್ಧರಿಗೆ, ಸ್ತ್ರೀ ಪುರುಷ ವಯೋವೃದ್ಧರಿಗೆ ಅನ್ನ ಕೊಡ್ತಾ ಇದ್ದಾರೆ ಪುಣ್ಯಾತ್ಮರು.
ನಿಧಾನ.
ಅವರ ಕುಟುಂಬ ವರ್ಗದವರು ಶ್ರೀಮತಿ ಪದ್ಮಮ್ಮ ಲೇಟ್ ದೇವರಾಜ್ ಅವರ ಕುಟುಂಬ, ಶ್ರೀಮತಿ ಸುಧಾ ಲೇಟ್ ಪುಟ್ಟ ರಾಜೇಗೌಡರ ಕುಟುಂಬ, ಗಿರೀಶು ಹರೀಶು ಮಂಜುನಾಥ್ ಅವರು, ಕಾವ್ಯ ಲಕ್ಷ್ಮಿ ಮಮತಾ ಸಹ ಕುಟುಂಬ, ಕೆ ಆರ್ ಪೇಟೆ ಅಂಬೇಗನಹಳ್ಳಿ.
ಓಂ ಶ್ರೀ ಲಲಿತಾ ಪರಮೇಶ್ವರಿ ನಮಃ.
ಪುಣ್ಯಾತ್ಮರು ಇವತ್ತು ಅವರ ಜನ್ಮದಿನವನ್ನು ನಮ್ಮಲ್ಲಿ ಆಚರಿಸ್ತಾ ಇದ್ದಾರೆ. ದೇವರು ಅವರಿಗೆ, ಅವರ ಕುಟುಂಬ ವರ್ಗದವರಿಗೆ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ ಅಂತ ಬರ್ಲಿ. ಚಪ್ಪಾಳೆ ಜೋರಾಗಿ ಬರ್ತಾ ಇಲ್ಲ, ಜೋರಾಗಿ ಚಪ್ಪಾಳೆ ಕುಡಿಬರ್ಲಿ
ಊಟಕ್ಕೆ ಸರ್.
ಏ ಚಪ್ಪಾಳೆ. ಹಾಗೂ ಅವರಿಗೆ ಅವರ ಕುಟುಂಬ ವರ್ಗದವರಿಗೆ ದೇವರು ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡ್ಲಿ. ಭಗವಂತ ಭಗವಂತ ಒಳ್ಳೇದ್ ಮಾಡಪ್ಪ ಭಗವಂತ.
ಭಗವಂತ ಭಗವಂತ ಒಳ್ಳೇದು ಮಾಡಪ್ಪ ಭಗವಂತ.
ನಾವು ಮಾಡಿದ ತಪ್ಪುಗಳನ್ನು ಮನ್ನಿಸಿ ಒಳ್ಳೆಯ ಮುಕ್ತಿ ಕೊಡಪ್ಪ ಭಗವಂತ. ಅನ್ನ ಕೊಡಪ್ಪ, ಅನ್ನ ಕೊಡುವ ರೈತರನ್ನು ಕಾಪಾಡಪ್ಪ. ದೇಶ ಕಾಯುವ ವೀರ ಸೈನಿಕರನ್ನು ರಕ್ಷಿಸಪ್ಪ.
ಓಂ ಆರೋಗ್ಯಂ ಧನಸಂಪದಂ ಶತ್ರುಬುದ್ಧಿವಿನಾಶಯಂ ದೀಪಂ ಜ್ಯೋತಿ ಪರಬ್ರಹ್ಮ ದೀಪಂ ಜ್ಯೋತಿ ಜನಾರ್ದನ ದೀಪೋ ಆರತಿ ಪಾಪಾನಿ ಸಂಧ್ಯಾದೀಪಂ ನಮೋಸ್ತುತೆ.
ಶ್ರವಣಕುಮಾರ ಮಹಾರಾಜ್ ಕಿ, ಶ್ರವಣಕುಮಾರ ಮಹಾರಾಜ್ ಕಿ. ಬರ್ಲಿ ಜೋರಾಗಿ ಚಪ್ಪಾಳೆ. ಇನ್ನೊಂದು ರೌಂಡು ಮೇಲೋಗಿ ಇವಾಗ ಏಕೇಂದ್ರ ಹೋಗಿ. ಇವತ್ತು ಗಣೇಶ್ ಅವ್ರದ್ದು ಜನ್ಮದಿನದ ಪ್ರಯುಕ್ತ ಗಿಡ ನೆಡುವ ಮುಖಾಂತರ ತಮ್ಮ ಜನ್ಮದಿನವನ್ನು ಆಚರಿಸ್ತಾ ಇದ್ದಾರೆ.
ಓಂ ಆರೋಗ್ಯಂ ಧನಸಂಪದಂ ಶತ್ರುಬುದ್ಧಿವಿನಾಶಯಂ ದೀಪಂ ಜ್ಯೋತಿ ಪರಬ್ರಹ್ಮ ದೀಪಂ ಜ್ಯೋತಿ ಜನಾರ್ದನ ದೀಪೋ ಆರತಿ ಪಾಪಾನಿ ಸಂಧ್ಯಾದೀಪಂ ನಮೋಸ್ತುತೆ.
ಯಾರೇ ಆದ್ರೂ ಸಹ ತಮ್ಮ ಜನ್ಮಗಳನ್ನು ವಿಶೇಷವಾಗಿ ಗಿಡ ನೆಡುವ ಮುಖಾಂತರ ಜನ್ಮದಿನ ಆಚರಿಸ್ಕೊಳ್ಳಿ. ನೀವು ನೆಟ್ಟಂತ ಗಿಡ ಬೆಳೆದು ದೊಡ್ಡದಾಗಿ ಹಸಿದವರಿಗೆ ಹಣ್ಣಾಗಿ, ದಣಿದವರಿಗೆ ನೆರಳಾಗಿ, ಪಶು ಪಕ್ಷಿಗಳ ವಾಸವು ಗೂಡಾಗಿ, ಪರರಿಗೆ ಉಪಕಾರವಾಗಂತ ಹೆಮ್ಮರವಾಗಿ ಬೆಳೀಲಿ.
ಓಂ ಅನ್ನಪೂರ್ಣೇಶ್ವರೇ ನಮಃ.
ಮರದಿಂದ ಸಖತ್ ಉಪಕಾರ ಇರುತ್ತೆ, ಆಮ್ಲಜನಕ ಇರುತ್ತೆ, ಏನೆಲ್ಲ ಕೊಡುತ್ತೆ ನಿಮಗೆಲ್ಲ ಗೊತ್ತಿದೆ.
ಓಂ ಜಗನ್ಮಾತ್ಯೈ ನಮಃ.
ಅದರಿಂದ ದಯವಿಟ್ಟು ತಮ್ಮ ಜನ್ಮದಿನಗಳನ್ನು, ವಿಶೇಷ ದಿನಗಳನ್ನು ಒಂದು ಗಿಡ ನೆಡುವ ಮುಖಾಂತರ ಆಚರಿಸ್ಕೊಳ್ಳಿ ಅಂತ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾ ಇದೀವಿ. ಒಳ್ಳೇದಾಗ್ಲಿ.
ಹಿಂಗ್ ತಿರ್ಗಿ ಫೋಟೋ ತೆಗಿತೀನಿ, ನಿಂತ್ಕೊಳ್ಳಿ ಅಲ್ಲಿ.
ಪುನಿ ತಿನ್ನು.
ತಿರ್ಗಾ.
ಪೇಪರ್ ಶಿಫ್ಟೆ ಹಾಕು.
ಹೃದಯರು ಶ್ರೀಮತಿ ಗೀತಾ ಚಂದ್ರಶೇಖರ್ ಅವರ ಸುಪುತ್ರ ಗಣೇಶ್ ಏಸಿ ಅವರದು ಹದಿನಾರನೇ ವರ್ಷದ ಜನ್ಮದಿನ. ಅವರು ತಮ್ಮ ಜನ್ಮದಿನವನ್ನು ಅರ್ಥಪೂರ್ಣವಾಗಿ ನಮ್ಮ ಮಾತೃಭೂಮಿ ಉಚಿತ ವೃದ್ಧಾಶ್ರಮಕ್ಕೆ ಆಗಮಿಸಿ ಅರ್ಥಪೂರ್ಣವಾಗಿ ಆಚರಿಸ್ಕೊಂಡಿದ್ದಾರೆ. ದೇವರು ಅವರಿಗೆ, ಅವರ ಕುಟುಂಬ ವರ್ಗದವರಿಗೆ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಿ. ಬರಲಿ ಜೋರಾಗಿ ಚಪ್ಪಾಳೆ, ಚಪ್ಪಾಳೆ ಬರಲಿ, ಚಪ್ಪಾಳೆ ಚಪ್ಪಾಳೆ ಚಪ್ಪಾಳೆ. ಹಾಗೂ ಅವರ ಕುಟುಂಬ ವರ್ಗದವರೆಲ್ಲ ಸೇರಿ ಈ ದಿವಸ ಅಜ್ಜಿ ಶ್ರೀಮತಿ ಪದ್ಮಮ್ಮ ಲೇಟ್ ದೇವರಾಜ್ ಅವರು, ಸುಧಾ ಲೇಟ್ ಪುಟ್ರ ಪುಟ್ಟರಾಜಗೌಡರು, ಗಿರೀಶು, ಹರೀಶು, ಮಂಜುನಾಥ್ ಅವರು, ಕಾವ್ಯ, ಲಕ್ಷ್ಮಿ, ಮಮತಾ ಸಹ ಕುಟುಂಬ ವರ್ಗದವರೆಲ್ಲ ಸೇರಿ ಈ ದಿವಸ ನಮ್ಮ ವೃದ್ಧಾಶ್ರಮಕ್ಕೆ ಆಗಮಿಸಿ ಅರ್ಥಪೂರ್ಣವಾಗಿ ದೀಪ ಹಚ್ಚಿ ಸರ್. ಇವಾಗ ದೀಪ ಹಚ್ಚಿ ದೀಪ ಹಚ್ಚಿ ಅರ್ಥಪೂರ್ಣವಾಗಿ ಅವರ ಜನ್ಮದಿನವನ್ನು ಆಚರಿಸ್ಕೊತಾರೆ. ದೇವರು ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ. ಅಕ್ಷತೆ ಕೊಡಿ ಜಯಮ್ಮ, ಕೊಡಿ ಮೈಸೂರು ಕೊಡಿ, ಕೊಡ್ರಿ ಬೇಗ ಅಕ್ಷತೆ ಕೊಡಿ. ಆರತಿ ಮಾಡೋರು ಮುಂದೆ ಬನ್ನಿ.
ಆರೋಗ್ಯಂ ಧನ ಸಂಪದಂ ಶತ್ರುರ್ಬುದ್ಧಿ ವಿನಾಶಯಂ ದೀಪಂ ಜ್ಯೋತಿ ಪರಬ್ರಹ್ಮ ದೀಪಂ ಜ್ಯೋತಿ ಜನಾರ್ದನ ದೀಪೋ ಆರತಿ ಪಾಪಾನಿ ಸಂಧ್ಯಾ ದೀಪಂ ನಮೋಸ್ತುತೆ.
ಸುಮ್ಮನೆ ನಿಂತ್ಕೊಳ್ಳಿ ಅಂತ ಎಷ್ಟ್ ಸತಿ ಹೇಳ್ದೆ.
ತಾಯೇ ನಂಬಿದೆ ನಮ್ಮ ಅಂಬೋಜಾಲೋಚನೆಗೆ ಮಾಂಗಲ್ಯ ತಾಯೇ ಅಮ್ಮ ನೀ ತಾಯೇ. ಆ ಮಹಾಸತೀವನ ಮಾಲ ಪರದೆಯ ಪ್ರೇಮದಿಂ ಶ್ರೀ ಜಿನ ದತ್ತ ಪರದೆಯ ಪಾಪಿಯಾದ ಎನ್ನ ಮನಕ್ಕೆ ಒಲಿಯಬಾರದೆ, ಪಾಪಿಯಾದ ಎನ್ನ ಮನಕ್ಕೆ ಒಲಿಯಬಾರದೆ. ಬೇಗನೆ ನೀ ಸಲಬು ಸುಮನು ಸಳಕಾದಿರುವೆ ನಂಬಿದೆ ನಂಬಿದೆ ನಂಬಿದೆ.
ಇವತ್ತು ಗಣೇಶ್ ಅವರಿಗೆ ಜನ್ಮದಿನದ ಶುಭಾಶಯಗಳು. ಅವರಿಗೆ, ಅವರ ಕುಟುಂಬ ವರ್ಗದವರಿಗೆ ದೇವರು ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ ಅಂತ ನಮ್ಮ ವೃದ್ಧಾಶ್ರಮದ ಎಲ್ಲ ವೈರದ್ರು ಹಾಕಿ ಅಕ್ಷತೆ ಹಾಕಿ ಒಳ್ಳೇದಾಗ್ಲಿ. ಚಪ್ಪಾಳೆ ಬರಲಿ ಜೋರಾಗಿ ಚಪ್ಪಾಳೆ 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 ಚಪ್ಪಾಳೆ. ಒಳ್ಳೇದಾಗ್ಲಿ ಅವರಿಗೆ, ಅವರ ಕುಟುಂಬ ವರ್ಗದವರಿಗೆ ಆರೋಗ್ಯ ಆಯಸ್ಸು ಕೊಟ್ಟು. ತಗೊಳವ ಅವೆಲ್ಲನೂ ತಗ ಈ ಕಡೆಗೆ.
ಸುಮ್ಕಿರ ಆಮೇಲೆ.
ಶ್ರೀಮತಿ ಗೀತಾ ಚಂದ್ರಶೇಖರ್ ಅವರ ಸುಪುತ್ರ ಗಣೇಶ್ ಏಸಿ ಅವರಿಗೆ ಜನ್ಮದಿನದ ಶುಭಾಶಯಗಳು. ಬರ್ಲಿ ಜೋರಾಗಿ ಚಪ್ಪಾಳೆ, ಬರ್ತಾ ಇಲ್ಲ, ಬರ್ಲಿ ಬರ್ಲಿ.
Happy birthday to you, happy birthday dear Ganesha, happy birthday to you.
To you.
ಇರ್ಲಿ ಇರ್ಲಿ, ಏನಾದ್ರು.
ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ. ಈ ಸುದಿನ ನಿನ್ನ ಜನ್ಮದಿನ, ಸಂತೋಷದ ಶುಭ ಸುದಿನ.
ಈ ಸುದಿನ ನಿನ್ನ ಜನ್ಮದಿನ. ಜನ್ಮದಿನದ ಶುಭಾಶಯಗಳು. ದೇವರು ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಿ ಅಂತ. ಬರ್ಲಿ ಜೋರ ಚಪ್ಪಾಳೆ, ಚಪ್ಪಾಳೆ, ಚಪ್ಪಾಳೆ. ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ. ಬರ್ಬೇಕು, ಬರ್ಬೇಕು, ಜೋರ ಚಪ್ಪಾಳೆ ಬರ್ಬೇಕು. ಬರ್ಲಿ, ಬರ್ಲಿ, ಜೋರ ಚಪ್ಪಾಳೆ ಬರ್ಲಿ, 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 ಬರ್ಲಿ. ಬರ್ತಿ ಕೈಯೊರ್ಸಕ್ಕೆ ಬಟ್ಟೆ.
ಸ್ವಾಮಿಯೇ ಶರಣಯ್ಯಪ್ಪ ಸ್ವಾಮಿ ನಮೋ ನಮಃ.
ನಾವು ಮತ್ತೊಬ್ಬರ ಕಣ್ಣೀರನ್ನು ಒರೆಸುವ ಹೃದಯವಂತಿಕೆ ನಮ್ಮಲ್ಲಿದ್ದರೆ ನಾವು ಯಾವ ದೇವಾಲಯಕ್ಕೂ ಸಹ ಹೋಗಬೇಕಾದ ಅವಶ್ಯಕತೆ ಇಲ್ಲ. ನಾವು ಮಾಡಿದಂಥ ದಾನ, ಧರ್ಮ, ಪಾಪ, ಪುಣ್ಯ ನಮ್ಮಟ್ಟಿ ಬರುತ್ತೆ. ಮನುಷ್ಯನಿಗೆ ಏನು ಕೊಟ್ಟರು ತೃಪ್ತಿ ಪಡ್ಸಕ್ಕಾಗಲ್ಲ ರೀ. ಹಸಿದಾಗ ಅನ್ನ ಕೊಟ್ಟರೆ ಮಾತ್ರ ಮನುಷ್ಯ ತೃಪ್ತಿ ಆಗ್ತಾನೆ. ಕೆಲಸ ಪುಣ್ಯಾತ್ಮರಿತ್ತು. ಇವತ್ತು ಶ್ರೀಮತಿ ಗೀತಾ ಚಂದ್ರಶೇಖರ್ ಅವರ ಕುಟುಂಬ ವರ್ಗದವರು ನಮ್ಮ ಆಶ್ರಮಕ್ಕೆ ಹಸಿದವರಿಗೆ ನೀಡಿದ ಅನ್ನ, ಬಯಸಿದವರಿಗೆ ನೀಡಿದ ದಾನ, ಅವಶ್ಯಕತೆ ಇದ್ದವರಿಗೆ ಮಾಡಿದ ಸಹಾಯವು ಇದೇ ನಮ್ಮ ಸಾವಿನ ನಂತರವೂ ನಮ್ಮನ್ನು ಬದುಕಿಸಬಲ್ಲ ಸಂಜೀವನದ. ಹಸಿದವರಿಗೆ ಅನ್ನ ಕೊಡ್ತಿದ್ದಾರೆ. ಒಳ್ಳೇದಾಗ್ಲಿ ಅವರಿಗೆ, ಅವರ ಕುಟುಂಬದವರಿಗೆ. ಬರ್ಲಿ ಚಪ್ಪಾಳೆ, ಚಪ್ಪಾಳೆ ಬರ್ಲಿ, ಬರ್ಲಿ, ಬರ್ಲಿ ಚಪ್ಪಾಳೆ. ಬನ್ನಿ, ಕೇಕ್ ಬಡಿಸ್ ಬನ್ನಿ ಇವಾಗ. ಏಯ್ ಸ್ವಾಮಿ, ಬಡ್ಸಿ ಬಡ್ಸಿ, ಎಲ್ಲ ಒಂದೊಂದು ಬಡ್ಸಿ. ಓಂ ಅನ್ನಪೂರ್ಣೆ ಸದಾಪೂರ್ಣೆ ಶಂಕರೇ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯೆ ಸಿದ್ಧಾರ್ಥಂ ಭಿಕ್ಷಾಂ ದೇಹಿ ಚಾ ಪಾರ್ವತಿ. ಓಂ ಅಸತೋಮ ಸದ್ಗಮಯ ತಮಸೋಮ ಜ್ಯೋತಿರ್ಗಮಯ ಮೃತ್ಯೋಮ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ. ಅನ್ನದಾತ ಸುಖಿನೋ ಭವತು. ಅನ್ನಪೂರ್ಣೇಶ್ವರಿ ಒಳ್ಳೇದ್ ಮಾಡುವ. ಬರ್ಲಿ ಚಪ್ಪಾಳೆ. ಶ್ರೀ ಕೃಷ್ಣಾನುಮಸ್ತು. ಒಳ್ಳೇದಾಗ್ಲಿ ಎಲ್ಲರಿಗೂ. ಹಸಿದವ್ರಿಗೆ ಅನ್ನ ಕೊಟ್ಟವ್ರೆ ಪುಣ್ಯಾತ್ಮರು. ದೇವರು ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡ್ಲಿ ಅಂತ ನಮ್ಮ ವೃದ್ಧಾಶ್ರಮದ ವತಿಯಿಂದ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತದೆ. ಒಳ್ಳೇದಾಗಲಿ.